ನಮಸ್ತೆ ಸ್ನೇಹಿತರೆ, ಇವತ್ತಿನ ರೆಸಿಪಿ ಬಂದು ಮೇಕೆ ರಕ್ತ ಫ್ರೈ. ತುಂಬ ಈಸಿಯಾಗಿದೆ, ತುಂಬ ಟೇಸ್ಟಿಯಾಗೂ ಇದೆ. ಹೇಗೆ ಮಾಡೋದು ಅಂದರೆ, ರಕ್ತವನ್ನು ನೀಟಾಗಿ ತೊಳ್ಕೊಬೇಕು ಎರಡು ಸತಿ. ಬಿಸಿನೀರು ಕುದಿಯುವ ನೀರಿಗೆ ರಕ್ತ ಹಾಕಿ ನೀಟಾಗಿ ಬೇಯಿಸ್ಕೋಬೇಕು. ಅದು ಕಲರ್ ಚೇಂಜ್ ಆಗೋವರೆಗೂ ಬೇಯಿಸ್ಕೋಬೇಕು. ಸೇಮ್ ಅದು ಕರ್ನೇರಲ್ಲಿ ಮಾಡ್ತಾರಲ್ಲ ಅದೇ ರೀತಿ ಇರುತ್ತೆ. ಈ ರೀತಿ ಬರೋ ಹಾಗೆ ನೀಟಾಗಿ ಬೇಯಿಸ್ಕೊ ಬೇಯಿಸ್ಕೋಬೇಕು. ನಂತರ ಅದಕ್ಕೆ ಮಸಾಲೆ, ಈರುಳ್ಳಿ ಎರಡು, ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ತಕ್ಕಷ್ಟು, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪನ್ನು ಹಾಕಿ ಪೇಸ್ಟ್ ಮಾಡ್ಕೋಬೇಕು. ಒಂದು ಬಾಣಲಿಗೆ ಎರಡು ಮೂರು ಸ್ಪೂನ್ ಎಣ್ಣೆ, ಅವಾಗೇ ರುಬ್ಕೊಂಡಿರುವ ಮಸಾಲೆ, ಬೆಳ್ಳುಳ್ಳಿ ಪೇಸ್ಟು, ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ರುಬ್ಬಿರುವ ಪೇಸ್ಟ್ ಇದು. ಇದಕ್ಕೆ ಯಾವುದೇ ರೀತಿ ಜಾಸ್ತಿ ಮಸಾಲೆ ಏನೂ ಬೇಡ. ನಂತರ ಎರಡು ಪಲಾವ್ ಎಲೆ, ಒಂದು ಈರುಳ್ಳಿ, ಒಂದು ಕ್ಯಾಪ್ಸಿಕಮ್ಮು. ಕ್ಯಾಪ್ಸಿಕಮ್ ಹಾಕಿದ್ರೆ ಅದು ರಕ್ತ ಸ್ಮೆಲ್ಲೇ ಹೊಡೆಯಲ್ಲ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಎರಡು ಟೊಮೊಟೊ ಉದ್ದುದ್ದು ಕಟ್ ಮಾಡಿಟ್ಕೊಂಡಿರೋ ಟೊಮೊಟೊ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆಲಿ ರಕ್ತವನ್ನು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಈ ರೀತಿ ಕಟ್ ಮಾಡಿ ಒಂದು ಕಡೆ ಎತ್ತಿಟ್ಕೊಂಡು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು ಎಲ್ಲದನ್ನು. ತುಂಬ ಸಿಂಪಲ್ಲಾಗಿದೆ, ತುಂಬ ಟೇಸ್ಟಿಯಾಗಿ. ಇದ್ರ ಜೊತೆ ಅಕ್ಕಿ ರೊಟ್ಟಿ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿದೆ. ನಂತರ ಆ ರಕ್ತ ನೀರನ್ನು ನೀಟಾಗಿ ಈ ಥರ ಹಿಂಡ್ಕೊಂಡು ಒಂದು ಕಡೆ ಎತ್ತಿಟ್ಕೋಬೇಕು. ಈಗ ಅವಾಗೇ ಕಟ್ ಮಾಡಿ ನೀರನ್ನು ತೆಗೆದಿರುವ ರಕ್ತವನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ್ದಾರೆ. ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಇದಕ್ಕೆ ಎರಡು ಸ್ಪೂನ್ ಖಾರದ ಪುಡಿ, ನಿಮ್ಮ ಮನೇಲಿ ಸಾಂಬಾರು ಪೌಡ್ರ್ ಇದೆಯಲ್ಲ ಅದನ್ನೇ ಹಾಕ್ಕೋಬೇಕು, ಎರಡು ಸ್ಪೂನು. ಮತ್ತು ಒಂದು ಬಟ್ಲು ಕಾಯಿ ತುರಿ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಐದು ನಿಮಿಷ ಬಿಡಬೇಕು. ನಂತರ ಅಕ್ಕಿ ರೊಟ್ಟಿ ಜೊತೆಗೆ ಸರ್ವ್ ಮಾಡಿದರೆ ಮೇಕೆ ರಕ್ತ ಫ್ರೈ ರೆಡಿ. ತುಂಬ ಈಸಿಯಾಗಿದೆ, ಟೇಸ್ಟು ಹಾಗೇ ಇದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಒಂದು ಲೈಕ್ ಮಾಡಿ.